ಮಾಡ ಪಟ ಪಟ್ನೆ ಏ ಬಿದ್ದು ಹೋಯ್ತವೆ.
ಯಾಯ್ ಟೊಮೆಟೊ ತರದು, ಟೊಮೆಟೊ.
ತರಕಾರಿ ತರಕಾರಿ ಕುಯ್ಯಕ್ಕೆ ಬರೀಕಿಲ್ಲ, ಹೇಳ್ಕೊಡ್ತಾನೆ ತರಕಾರಿ. ಏನು ಮಾಂಸ ಕುಯ್ತಾದಳೇನೋ, ಅಲ್ಲಿ ಮಚ್ಚು ಹರಿತಾ ಇಲ್ವೇನೋ ಅನ್ಮಂಗೆ ಆಡೋದು, ಮಚ್ಚು ಹರಿತಾ ಇಲ್ವೇನೋ ಅನ್ಮಂಗೆ.
ಏ ಹೊರಿತದೆ ಕಣ್ ಸುಮ್ನಿರು.
ಲೇ 1/4 ಕೆಜಿ ಮೆಣಸಿಕಾಯಿ ತಕ ಬಂದಿದ್ರೆ ಎಲ್ಲ ಕೊಳ್ತೋದ್ಮೇಲೆ ನೋಡಿದಾಳಂತೆ ಅಟ್ಟಿಲವೇ ಅಂತ, ಅಲ್ಲಿವರೆಗೂ ನೋಡೇ ಇಲ್ವಂತೆ.
ನೀನು ತಂದಿರೋದೇ ಗೊತ್ತಿಲ್ಲ ನನಗೆ, ಏನೋ ಬೀನಿಸ್ ಅಂದ್ಬಿಟ್ಟು ಫ್ರಿಜ್ಗೆ ಹಾಕ್ಬಿಟ್ಟೆ.
ಅಲ್ಲಿ ತಂದಿರೋದೇ ಗೊತ್ತಿಲ್ಲ, ಹಟ್ಟಿಗೆ ತಂದ ಐಟಮ್ ಗೊತ್ತಿಲ್ಲ ಅಂತಂದ್ರೆ ಯಾವ ಮಟ್ಟಕ್ಕೆ ಲೆಕ್ಕ ಹಾಕಳಿ.
ಬಿಚ್ಚ ಮಾಡ್ತಿದ್ದೆ ಅವತ್ತು, ಬಿಚ್ಚಲೇ ಇಲ್ಲ.
ಹಾಂ ಹಾಂ
ಇದೇನೋ ಆತುರದಲ್ಲಿ ಮಡಗ್ದೆ ಬೀನಿಸ್ ಏನೋ ಅಂತ, ಅವು ಬೀನಿಸ್ ಅಲ್ಲ.
ಹಾಂ ಬೀನಿಸ್ ಅಲ್ವಂತೆ. ಹಿಂಗೆ ಹಟ್ಟಿಗೆ ತಂದ ಐಟಮ್ ಬರೀ ತರಕಾರಿನೇ ನೋಡಿಕಿಲ್ಲ ಅಂತಂದ್ರೆ ಯಾವ ಮಟ್ಟಕ್ಕೆ ಇವಳು ಧಾರಾವಾಹಿ ನೋಡಕ್ಕೆ ಅಡಿಟ್ ಆಗೋಳೆ ಅಂತ, ಯಾವ ಮಟ್ಟಕ್ಕೆ ಧಾರಾವಾಹಿ, ಅದು ಯಾವ ಮಟ್ಟಕ್ಕೆ ಧಾರಾವಾಹಿ ನೋಡೋಕ್ಕೆ ಅಡಿಟ್ ಆಗೋಳೆ ಅಂತ.
ಕೊತ್ತಂಬರಿ.
ಹಾಂ, ಅದು ಮಾತ್ರ ಗೊತ್ತಾಯ್ತದೆ, ಇದಾದ್ಮೇಲೆ ಇದೇ ಧಾರಾವಾಹಿ ಬರ್ತದೆ ಅಂತ.
ಧಾರಾವಾಹಿ ಎಲ್ಲ ಟೈಮಲ್ಲೂ ಬಂದವ.
ಆದ್ರೆ ಹಟ್ಟಿಗೆ ತಂದಿರೋ ಬೀನಿಸ್ ಯಾವು, ಮೆಣಸಿಕಾಯಿ ಯಾವು, ಯಾವು ಎತ್ತ ಏನ್ ತಂದಿದ್ದಾನೋ, ಹೆಂಗ್ ಉಪಚಾರವಾಗಿ ಮಡಿಕೋಬೇಕು. ಹಾಂ,
ಅಯ್ಯೋ ವಾ, ಎಲ್ಲೆತ್ಕತ್ತು ಕೋತಿ?
ಇವತ್ತು ಮಾಮೂಲಿ ಲೇಬರ್ಸು ಇವತ್ತು ಪ್ಲಂಬಿಂಗ್ ವರ್ಕ್ಗೆ ಬರ್ತಾವ್ರೆ. ಅದು ಎಷ್ಟು ಜನ ಬಂದಾರೋ ಗೊತ್ತಿಲ್ಲ, ನೋಡ್ತೀನಿ. ಅವ್ರು ಇನ್ನೂ ಫೋನೇ ಮಾಡಿಲ್ಲ. ಇನ್ನು ಎಷ್ಟು ಜನ ಬಂದಾರೋ, ಏನಾರು ಜಾಸ್ತಿ ಜನ ಬಂದರೆ ಅರ್ಜೆಂಟು ಲೇಟ್ ಆಯಿತು ಅಂದರೆ ಹೋಟ್ಲಿಂದ ಓಡೋಗಿ ತಗೊಬಂದು ಕೊಡಬೇಕು, ಇಲ್ಲ ಅಂತಂದ್ರೆ ಮನೇಲೇ ಮಾಡಿಸ್ಬೇಕು. ಸೊಪ್ಪು ಗಿಪ್ಪು ಎಲ್ಲ ತಗೊಬಂದೀನಿ, ಬದನೆಕಾಯಿ ಇಲ್ಲನೇ ನಮ್ಮ ತಂಗಿಯರೆಲ್ಲ ಇದ್ದು ಅವರಲ್ಲಿ ಕಿತ್ಕೊಬಂದೀನಿ ತೋಟದಲ್ಲಿ. ಈ ಮಸಪ್ಪು ಮಧ್ಯಾಹ್ನಕ್ಕೆ ಮಸಪ್ಪು, ಈಗ ಅವ್ರೇನಾರು ಅರ್ಜೆಂಟಿಗೆ ಬಂದರೆ ಇಲ್ಲೇ ಮಾಡಿಸೋದು, ಇಲ್ಲ ಅಂತಂದರೆ ಲೇಟಾಗಿ ಬಂತು ಅಂದರೆ ಹೋಟ್ಲಿಂದ ತಂದು ಕೊಡಬೇಕು. ಹಿಂಗೆ ಹಾಳ ಮಾಡಬೇಡ, ನಾನು ಇವತ್ತು ಒಂದೊಂದು ರೂಪಾಯಿ ಸಂಪಾದನೆ ಮಾಡೋಕ್ಕೂ ಎಷ್ಟು ಕಷ್ಟಪಡ್ತಾವನೆ ಅಂತ ನನಗೆ ಗೊತ್ತು.
ಯಾರು ಹಾಳು ಮಾಡ್ತಾರೋ ನಾನು ನೋಡಿಲ್ಲ ಅಷ್ಟೇಯ.
ಇನ್ಯಾರೋ ಇನ್ಯಾ ನಾನು ಸೌತ್ ಬಂದಿದ್ಲಿ ಭಾಳ, ಇನ್ಯಾ ನಾನು ಸೌತ್ ಬಂದಿದ್ಲೆ ಇವಳು ಹಾಳು ಮಾಡಕ್ಕಿವ.
ಇಡೀ ನಾನು ನೋಡೇ ಇಲ್ಲ ಅವ, ನೋಡಿದ್ರೆ ಯೂಸ್ ಮಾಡುವೆ.
ಆ ಇನ್ಯಾ ನಾನು ಸೌತ್ ಬಂದಿದ್ಲು ಅಂತ ನೋಡಿಲ್ಲ ಅಂತ ಅಂದ್ರೆ ಏನು ಅಂತ.
ಆಮೇಲೆ ನಾಷ್ಟನೂ ಮಾಡಿಲ್ಲ ನಾನು, ನಾಷ್ಟನೂ ಮಾಡಿಲ್ಲ ನಾನು, ಯೂಸೇ ಮಾಡ್ತಿರ್ಲಿಲ್ಲ ಬಿಡು, ಯೂಸೇ ಮಾಡ್ತಿರ್ಲಿಲ್ಲ, ನಾಷ್ಟನೇ ಮಾಡಿಲ್ವಲ್ಲ.
ಹಾಂ, ಅದೇ ನೋಡಿಲ್ಲ ಅಂತ ಅಂದ್ರೆ ಏನು? ಹಂಗೆ ಹಿಂಗೆ ಒಂದೆರಡು ಕೆಜಿ ಚಿನ್ನ ತನಕ ಬಂದು ಬರ್ತೀನಿ, ಎಲ್ಲ ಮಡಗಿರ್ತೀನಿ, ನೋಡಿಲ್ಲ ಅಂತ ಅಂದ್ಬಿಟ್ಟು ಕಸಿಗೆ ತುಂಬ್ಕೊಂಡು ಹೋಗ್ಬಿಟ್ಟು ಹಿಂಗೆ ತಗೊಂಡೋಗಿ ತಿಪ್ಪಕ್ಕೆ ಸುರಿದ್ಬಿಡು.
ಆಯ್ತು ಆಯ್ತು ಆಯ್ತು, ನೀನೇ ಹೇಳ್ತಿದ್ಯಲ್ಲ ಸುರಿ ಅಂತವ, ಅದಕ್ಕೆ ತಗೋಗಿ ಸುರಿತೀನಿ.
ಹಾಂ, ಅದೇ ಹಂಗೆ ಇನ್ನೇ ಇಂಥವ್ರಿಗೆ ಏನು ಮಾಡಿ ಒಂದೆರಡು ಕೆಜಿ ಚಿನ್ನ ತಗೊಂಬಂದು ಅಟಿ ಮಡ್ಗಿದ್ರು ತಾನೇ ಉಳಿಸಾರ. ಏ ಚಿನ್ನವ ಅಲ್ಲಿ ಮಡ್ಗಿದ, ಮೂಲೆಯಲ್ಲಿ ಮಡ್ಗಿದ, ಅಯ್ಯೋ ರೀ ನಾನು ಹಿಂಗೆ ಕಸ ಅಂತ ಅಂದ್ಬಿಟ್ಟು ತಗೊಂಡೋಗಿ ತಿಪ್ಪೆಗೆ ಹಾಕ್ಬಿಟ್ಟೆ ಅಂತ ಹೇಳ್ಬೇಕಾರೆ ಆಮ್ಯಾಕೆ ನಾವು ತಿಪ್ಪೆ ಎಲ್ಲ ನಗಿಬೇಕಾಯ್ತದೆ. ಅದಕ್ಕೆ ಇಂಥವ್ರಿಗೆ ಒಂದು 4 ಗ್ರಾಮು ಚಿನ್ನ ತಗೊಡ್ದೆ ಹಂಗೆ ಇರ್ಸೋದು.
ಅಯ್ಯೋ ಇಲ್ಲ,
ಹಾಂ, ತಿವುದುಡ್ಬೇಕು ಹಂಗೆಯಾ, ಇಲ್ಲ ಪಲ್ಲ ಅಂತಂದ್ರೆ ಒಂಚೂರು ಉಳ್ಕ ಆಗಿದ್ರೆ ಬಿಸಾಕು, ಅದೇನು ಚಿನ್ನ ಸೋಸ್ದಾಗ ಸೋಸ್ತಾರದು.
ಎಲ್ಲಾರ ತಗೋಗ ಹಾಕ್ಬಿಟ್ಟವ ನಾವು ಚಿನ್ನವ ಬಿಸಾಕ್ತಾನೆ. ಅಯ್ಯೋ ಒಂಚೂರು ಏನೋ ಅಂದ್ಬಿಟ್ಟು ಕೂದೆ ಹುಳನೇ ಇದೆ ಅದ್ರಲ್ಲಿ.
ಹಾಂ ಹಾಂ, ಏನೋ ಒಟ್ನಲ್ಲಿ ನಾನು ಒಂದು ಮಾತಾಡಿದ್ರೆ 16 ಮಾತಾ ಬಾಯ ಕಟ್ಟಿ ದಬ್ಬ ಹಾಕ್ಬಿಡ್ತಾಳೆ.
ಹಿಂಗ ಒಂಚೂರು ಆದ್ರೆ ಕೂದಾಕ್ಬಿಟ್ಟೆ ಇಲ್ಲಿ, ಒಂಚೂರು ಆದ್ರೆ ಹಿಂಗ್ ಕೂದಾಕ್ಬಿಟ್ಟು ಕುಯ್ಕೋಬೋದು, ಜಾಸ್ತಿ ಇದ್ರೆ ಎಸ್ಬಿಡ್ತೀನಿ.
ಹಾಂ, ಸುಂದರಲ್ಲ ಕಣ್ಗಿಣ್ ಕೊಡ್ದೆ
ಏಯ್
ಮಾಡ ಪಡ ಪಡ್ನೆ ಹೊಟ್ಟೆ ಹಸಿತು ಯಾವುದೇ ಅಲಿಯ ಎಲ್ಲ ಏನೋ ಯಾವ ಉಪ್ಸಾರು ತಿಂದಾರೋ ಮಾಡೋ ಎಂತಳ ಕಟ್ಕವು ಕಿಚ್ಕೋಬೇಕು ತಲೆಯ.
ಹೊಟ್ಟೆ ಹಸಿತದ, ಉಪ್ಸಾರದೆ ಉಣ್ಣು ನೀನು, ಉಪ್ಸಾರದೆ ಉಣ್ಣು.
ಅಲ್ಲೇ ರಾತ್ರಿದೋ ನೆನ್ನೆದೋ ಮೊನ್ನೆದೋ ಅದ್ರಲ್ಲಿ ತಿನ್ನು ಅಂತಾಳೆ ಮಾಡ್ನಾರು ಸಂಕಟ ಕಾಲೆ ಒತ್ನಂತೆ ಸಾರು ಮಾಡು ಅಂತಂದ್ರೆ. ಹೆಂಗೆ ಬೇರೆ ಯಾರು ಆಗಿದ್ರೆ ನಾನು ಮದುವಾಗಿದ್ರೆ ಅದು ಹೆಂಗೆ ಚಿನ್ನ ನೋಡ್ಕೊಂಡಂಗೆ ನೋಡ್ಕೊಳ್ಳೋರು ನನ್ನ, ಬಂಗಾರ ನೋಡ್ಕೊಂಡಂಗೆ ನೋಡ್ಕೊಳ್ಳೋರು ನನ್ನ,
ಅಯ್ಯಯ್ಯೋ ನೋಡ್ಕೊಬಿಡೋರು ಎಲ್ಲ.
ಮುದ್ದು ಅದು ಹೆಂಗೆ ಹೆಂಗೆ ನನಗೆ ತರಾವರಿ ಅಡುಗೆ ಮಾಡಿಕರೋ ನನಗೆ ನನಗೆ.
ಅಯ್ಯಪ್ಪ ಹೆಂಗೆ ಹೇಳ್ತಾನೆ ನೋಡು.
ಹಾಂ, ಏನು ಮಾಡಿರಿ ಕಟ್ಕೊಬಿಟ್ಟಿರಿ ಇತ್ತಾಗೆ ಬುಡಕ್ಕೂ ಆಯ್ಕಿಲ್ಲ. ಹಾಂ,
ಕಷ್ಟ ಅನ್ಭವಿಸ್ತಾ ಇಲ್ಲ, ಏನ್ ಸುತ್ತಲೇ ಮಡ್ಗೋನೇನು.
ಹಾಂ ಹಾಂ, ಇತ್ಲಿ ಕಡ್ಡಿಯ ತೆಗ್ದು ಇತ್ತಾಗ ಮಡಗಿಕ್ಕಿಲ್ಲ, ಇತ್ಲಿ ಕಡ್ಡಿ ತೆಗ್ದು ಇತ್ತಾಗ ಮಡಗಿಕ್ಕಿಲ್ಲ, ಹೊಲ್ತ ಕರ್ಕೊಂಡೋಗಿ ಏನೋ ಗೇಮೆ ಮಾಡಿಸ್ತಾ ಇಲ್ಲ ಅಂಥದ್ರಲ್ಲೂ.
ಹ್ಮ್.
ಹಾಂ,
ಹೊಲ್ತ ಬಂದ್ರೆ ಇಲ್ಲಿ ಮನೇಲಿ ಮಾಡಕ್ಕಿಲ್ವಾ?
ಮನೇಲಿ ಆಗ 16 ಜನ 20 ಜನ ಇರ್ತಿದ್ರು.
ಹಾ.
ಹಾಂ, ಇಲ್ಲಿ ಇರೋರು 4 ಜನಕ್ಕೆ ಮಾಡೋಕ್ಕೆ ಹೆಂಗೆ? ಚಿಕ್ಕ ಸಂಸಾರ, ಪುಟ್ಟ ಸಂಸಾರ, ನಮ್ಮ ಸಂಸಾರ ಆನಂದ ಸಾಗರ ಅಂತಾರಲ್ಲ ಹಂಗೆ ಅಚ್ಚುಕಟ್ಟಾಗಿ ದಿನಾ ಬಿರಿಯಾನಿ ಮಾಡಿಕ್ಬೋದು ಬೇಕಾರೆ 4 ಜನಕ್ಕೆ ಮಾಡೋಕ್ಕೆ.
ಇಲ್ಲಿ ಒಬ್ರು ಮಾಡಿದ್ರುವೆ ಅಡ್ಗೆ ಮಾಡ್ಬೇಕು. ಯೋಯ್, ಒಬ್ರಾದ್ರೂ ಅಷ್ಟೇ, 50 ಜನ ಆದ್ರೂ ಅಷ್ಟೇ.
ಇನ್ನೇನು ಕೆಲಸ ಇಲ್ಲ, ಇನ್ನೇನೂ ಕೆಲಸ ಇಲ್ಲ.
ಓ, ಬೆಳಗ.
ಮಾಮೂಲಿ ಸಾಮಾನ್ಯವಾಗಿ ಏನೋ ತಟ್ಟೆ ಬೆಳಗೋದು, ಮಾಮೂಲಿ ಬಟ್ಟೆ ಒಗೆಯೋದು, ಮನೆ ಕಸ ಗುಡ್ಸೋದು ಅಷ್ಟು ಬಿಟ್ರೆ ಹೆಂಗ್ ಇನ್ನೇನು ಮಾಡ್ದ ಬಾಕಿ ಹೇಳಲೆ ನನಗೆ ಆಯಿತು. ಇಲ್ಲೇ ಹೇಳ್ಬಿಡ್ಲೆ, ಲೈವಾಗಿ ಹೇಳ್ಬಿಡ್ಲೆ, ಮುಂದೆಗಡೆ ಹೇಳ್ಬಿಡ್ಲೆ.
ಇನ್ನೇನ್ ಮಾಡ್ಬೇಕು, ಇನ್ನೇನ್ ಮಾಡ್ಬೇಕು ಅಂತ.
ಅದೇ ಕಷ್ಟ ಅಂತಂದ್ರೆ ಇನ್ನೇನು ಬದುಕಿ ಇನ್ನೇನಕ್ಕೆ ಏನು ಮಾಡೋಕ್ಕೆ ಅಂತ?
ಆ,
ಹಾಂ, ಇನ್ನೇನು ಕಷ್ಟ ಅಂತ?
ಇಲ್ಲ.
ಅಯ್ಯೋ ಕರ್ಮುವೆ ಕರ್ಮುವೆ ಕಣ್ ಹೋಗೋತಾಗೆ.
ಏ, ನಿನ್ಗೆ ಹೆಂಗ್ ಗದ್ದೆ ಕೆಲಸ ಮಾಡೋಕೆ? ನೀನೆ ಏನ್ ಕುಸ್ ಕುಸಿಯಿಂದ ಹೋಗಿ ಮಾಡಿ ಗದ್ದೆ ಕೆಲಸವ?
ಹಾಂ, ನಾನು ಹೆಂಗೋ ಜೀವನ ಮಾಡ್ತಾ ಇಲ್ವಾ, ಸಂಸಾರ ಸಾಗಿಸ್ತಾ ಇಲ್ವಾ, ಹಟ್ಟಿಗೆ ತರಕಾರಿ ತತ್ತಾ ಇಲ್ವಾ, ಅಕ್ಕಿ ತತ್ತಾ ಇಲ್ವಾ, ರಾಗಿ ತತ್ತಾ ಇಲ್ವಾ?
ಅಯ್ಯೋ, ಹಂಗೆ ಅಲ್ವಾ,
ಹಾಂ ಲೋಯ್, ಹಟ್ಟಿಗೆ ತತ್ತಾ ಇಲ್ವಾ, ತಂದಿ ಎಳಿತಾ ಇಲ್ವಾ ಹೇಳು.
ಹಂಗೆ ಅಲ್ವಾ ನಾವೇ. ಎಳಿಲಿಲ್ಲ ಅಂದ್ರೆ ಅಡ್ಗೆ ಮಾಡೋದಿಕ್ಕಿಲ್ಲ, ನಾನು ಅಡ್ಗೆನ ಮಾಡಿಕ್ಕಿಲ್ಲ.
ಹಾಂ, ನಾನು ನನ್ನ ಸಂಪಾದನೆ ಹೆಂಗೆ ಮಾಡ್ತೀನೋ, ನಾನು ಹೊಲ್ತವು ಮಾಡ್ತೀನೋ, ಹೆಂಗೋ ಏನೋ ಕಷ್ಟಪಡ್ತೀನಿ.
ನಾನು ಅಡ್ಗೆನ ಮಾಡಿಕ್ಕಿಲ್ವಲ್ಲ, ತರಕಾರಿ ಇಲ್ಲ ಅಂದ್ರೆ.
ಹಾಂ, ಅದಕ್ಕೆ ತಂದು ಎಳಿತಾ ಇಲ್ವಾ, ನಿಂದೇನೋ ಮಾಡಿಕ್ಕಕ್ಕೆ ಕಷ್ಟ ನಿನಗೆ.
ಮಾಡ್ತಾ ಇಲ್ವಾ?
ಹಾಂ, ಆ ಜಂಬ ಆಡ್ತಾಳೆ ಜಂಬವ, ಹಂಗೆಯ ಜಂಬವ.
ಒತ್ತಕ್ಕೂ ಸಾರು ಮಾಡ್ತಾ ಇಲ್ವಾ? ಏನು ಒಂದ್ ಹೊತ್ತು ತಿಂದಿರೋ ಸಾರಲ್ಲಿ ತಿನ್ನಕ್ಕಿಲ್ಲ. ಒಂದ್ ಹೊತ್ತು ಮಾಡಿರೋ.
ಮಾಮೂಲಿ ಒಂದು ಎರಡು ಆಡಿದ್ದು, ಒಂದು ಎರಡು ಆಡು ಮರಿ ಇದ್ದು, ಅವು ಮೇಯ್ಸ್ಕೊಂಡು ಮಾಮೂಲಿ ಒಂದು ಎಮ್ಮೆ ಕರ, ಎಮ್ಮೆ ಇನ್ನೂ ಇದು ಕರ ಹಾಕಿಲ್ಲ, ಮತ್ತು ಒಂದು ಸಣ್ಣದು ಎಮ್ಮೆ ಕರ ಅದೇ. ಇವನ್ನ ಮೇಯಿಸುವಂಥದ್ದು ನಮ್ಮ ಡ್ಯಾಡಿ. ಆಡೆಲ್ಲ ಒಮ್ಮೆಗೆ ಆಡೋ ಎಮ್ಮೆ ಜೊತೆ ಹಿಡ್ಕೊಂಡು ತಿರ್ಗಾ ಕಾಯ್ಕಿಲ್ಲ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಈಗ ಮಾಮೂಲಿ ಎಮ್ಮೆ ಮಾತ್ರ ಮಡಿಕೊಂಡಿರೋದು. ಎಮ್ಮೆ ಮೇಯ್ಸ್ಕೊಬರೋದು ಅಷ್ಟೇ ಕೆಲಸ, ಇನ್ನೇನು ಕೆಲಸ ಇನ್ನೇನಿಲ್ಲ, ಬರೀ ಎಮ್ಮೆ ಮೇಯ್ಸ್ಕೊಂಡಿರೋದು ಅಷ್ಟೇ, ಆರಾಮಾಗಿ ಅಂಗಡಿ ತಗೋ ಕೂತಿರೋದು ಅಷ್ಟೇ ನಮ್ಮ ಡ್ಯಾಡಿ. ಪ್ಲಂಬಿಂಗ್ ಕೆಲಸಕ್ಕೆ ಇವಾಗ ಬ್ರದರ್ ಎಲ್ಲ ಬಂದಿದ್ದಾರೆ, ಬನ್ನಿ ತೋರಿಸ್ತೀನಿ. ಅಣ್ಣ, ಇಲ್ಲಿ ಬಂದರೆಲ್ಲ ಏನಕ್ಕೆ ಇಷ್ಟೊಂದು ದಾರಿ ತರಿಸಿದಾರೋ? ಇದು 26 ಚದುರ್ಕಾಗುವಷ್ಟು ತರ್ಸವ್ರಲ್ಲ ಅಂತ ಬಂದರೆಲ್ಲ ನೋಡ್ದಾರೆಲ್ಲ. ಹ್ಞೂ, ಪೈಪ್ಗಳ
ಎಲ್ಲ ಹಾಕ ತನಕ ಆಮೇಲೆ ನೋಡಕ್ ಹೇಳಿ.
ಹಾಂ ಎಲ್ಲ ಬಂದರೆಲ್ಲ. ನಾನು ನಾಲ್ಕೆ ಹಾಕಿರೋದು, ಎರಡೇ ಹಾಕಿರೋದು, ಇಷ್ಟೊಂದು ದಾರಿ ಏನಕ್ಕೆ ತರಿಸಿದಾರೋ? ಇವನು ಈ ಡಿಸೈನ್ ಮಾಡಕ್ ಬಂದಿರಲ್ಲ ಈ ಹುಡುಗರು ಹಂಗೆ ಅಂದ್ರು. ಸುಮಾರು ಜನ ಬಂದರೆಲ್ಲ ಹಂಗೆ ಹೇಳ್ತಾನೆ ಅವರೇ. ನೋಡಮ್ಮ ಅದು ಹೆಂಗೆ ಖಾಲಿ ಮಾಡಿರಿ, ಅದೇನೇನು ಮಿಕ್ಸರಿ ನೋಡಮ್ಮ. ಇವತ್ತು ಈಗ ಪ್ಲಂಬಿಂಗ್ ಕೆಲಸ ಶುರು ಆಗ್ತಾ ಐತೆ, ನೋಡಮ್ಮ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ತೋರ್ತೀನಿ. ಇನ್ನು ಬೇಜಾನ್ ಕೆಲಸ ಐತೆ ಒಟ್ಟಿನಲ್ಲಿ. ಇನ್ನು ಎಷ್ಟು ಈ ಗಾರೆ ಕೆಲಸ ಭೀ ಐತೆ, ಗಾರೆ ಕೆಲಸ ಒಂದು 4-5 ದಿನ ಆಯ್ತದೆ. ಅದಾದಮೇಲೆ ಇನ್ನು ಪ್ಲಂಬಿಂಗ್ ಕೆಲಸ ಒಂದು 3 ದಿನ ಆಗ್ಬೋದೇನೋ ಅನ್ಕೋತೀನಿ. ಬ್ರದರ್ ಒಟ್ಟಿನಲ್ಲಿ 4-4 ಜನ ಬಂದ್ರೂ 3 ದಿನ ಆಗ್ಬೋದೇನೋ ಅನ್ಕೋತೀನಿ ಇವ್ರದ್ದು. ಜಾಸ್ತಿ ಕೆಲಸ ಹಿಡಿಯೋದು ಎಲೆಕ್ಟ್ರಿಕ್ಕಿಂತನೂ ಈ ಪ್ಲಂಬಿಂಗ್ ಕೆಲಸದವ್ರದ್ದೇ ಸಿಕ್ಕಾಪಟ್ಟೆ ಕೆಲಸ ಹಿಡಿಯುವಂಥದ್ದು. ಇನ್ನು ಗಿಲ ಇದೆ ಎಲ್ಲ ಆರಿ ಅವರು ಗಾರೆ ಕೆಲಸ ಏನೋ ಒಂದು 4-5 ದಿನ ಐತೆ, ಅದೆಲ್ಲ ಮುಗ್ದು ಅದೆಲ್ಲ ಒಣಗಿದ ಮೇಲೆ ಆಮೇಕೆ ಪೇಂಟ್ನರು ಬರುವಂಥದ್ದು.
ಇವರು ನೋಡಮ್ಮ, ಇನ್ನೂ ಸಾಮಾನು ಸಾಕಾಗದೆ ಇನ್ನೂ ಬರೀತಾರೆ ಇವರು. ಸಣ್ಣ ಪುಟ್ಟ ಐಟಮ್ ಎಲ್ಲನ ಇಲ್ಲಿ ಫಿಟ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಐಟಮ್ ಬರೀತಾರೆ, ಅದಕ್ಕೆ ಓಡಿಸ್ತಾರೆ. ನೋಡಬೇಕು ಏನೇನೆಲ್ಲ ಬರ್ದಾರೋ ಮತ್ತು ಎಲ್ಲೆಲ್ಲ ಹೋಗಿ ತಗೊಬರ್ಬೇಕು ಅಂತ ಅಂದ್ಬಿಟ್ಟು. ಒಟ್ಟು 4 ಜನ ಬಂದವ್ರೆ, ವರ್ಕ್ ಮಾಡ್ತಾವ್ರೆ. ಅಂದರೆ ಈ ಪಾಂಡವಪುರದಲ್ಲೇ ಏನೋ ವರ್ಕ್ ಮಾಡ್ತಿದ್ರಂತೆ, ಇಲ್ಲಾಂದರೆ ಮೊದಲೇ ಬರಬೇಕಾಯ್ತು, ಇಷ್ಟೊತ್ತಿಗೆ ಪ್ಲಂಬಿಂಗ್ ಕೆಲಸ ಮುಗ್ದೋಗ್ಬೇಕಾಯ್ತು. ಇವಾಗ ಬಂದು ಇವತ್ತು ಸ್ಟಾರ್ಟ್ ಮಾಡವ್ರೆ. ನೋಡಬೇಕು, ಒಂದು 3 ದಿನ ಆಗುತ್ತೆ ಅಂತ ಅಂದರು. ಮಾಮೂಲಿ ಅವ್ರದ್ದೇ ಆದ ಒಂದು ಕೆಲಸಗಳಲ್ಲಿ ಅವರು ಪರಿಣಿತರು. ಅಂದರೆ ಎಜುಕೇಷನ್ ಮಾಡಿಲ್ಲ ಅಂತಂದ್ರೂ ಅವ್ರಿಗೆಲ್ಲ ಪ್ಲ್ಯಾನಿಂಗು ಗೊತ್ತಾಗುತ್ತೆ. ನಾನು ಅಬ್ಸರ್ವ್ ಮಾಡೋದು ಮಟ್ಟಕ್ಕೆ ಮನೆ ಕೆಲಸಕ್ಕೆ ಪಾಯದಿಂದಲೂ ಬರ್ತಾರಲ್ಲ, ಯಾರೂ ಕೂಡ ಓದಿಲ್ಲ, ಆದರೂ ಅವರು ಕೆಲಸನ ಆ ಥರ ಕಲ್ತಿರ್ತಾರೆ. ಅದನ್ನ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡೇ ಕಲ್ತಿರುವಂಥ ಕೆಲಸಗಳು. ಏನು ಬೇಕು, ಯಾವ್ದು ಬೇಕು, ಎಷ್ಟು ಬೇಕು ಎಲ್ಲನೇ ಬರೆಯೋದಾಗಿರ್ಬೋದು, ತಗೊಬಂದು ಫಿಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕಲ್ತಿರ್ತಾರೆ. ನಿಜವಾಗ್ಲೂ ಗ್ರೇಟು. ಅಂದರೆ ವಿದ್ಯೆ ನಾವು ಓದಿಲ್ಲ ಅಂತಂದರೂ ಕಲಿಯುವಂಥ ಒಂದು ವಿದ್ಯೆಗಳು ಇವೆಲ್ಲ. ಅಕ್ಕಿ ಹಾಕಿದೀಯಾ?
ಹಾಂ.
ಎಷ್ಟು ಪಾವು ಹಾಕಿದೆ?
6.
6 ಪಾವು ಸಾಕಾದದ 4 ಜನಕ್ಕೆ?
ಹ್ಞೂ, ಸಾಕು.
ಆಯ್ತಾ ಕೂಗ್ತಾ?
ಹ್ಞೂ, ಕೂಗದೆ ಏರ್ ಹೋಗ್ಬೇಕು.
ಏನಂತ ಕೂಗ್ತು?
ಹಾಂ, ಏನಂತ ಕೂಗೋದು? ಉಸ್ಸು ಅಂತ ಕೂಗ್ತದೆ.
ಉಸ್ಸಂತ. ಉಸ್ಸು ನಾ ಸಾಕಾಗೋದೆ, ಉಸ್ ಉಸ್ ಅತ್ತಾಗೆ ಹೋಗತ್ತಾಗೆ ನಾನು ಸಾಕಾಗೋದೆ ಅಂತ ಕೂಗದ?
ಹಾಂ. ಹ್ಞೂ ಹ್ಞೂ, ಉಸ್ಸು ಅಂತ ಕೂಗ್ತದೆ.
ಓ, ಉಸ್ ಅಂತ ಅಂದ್ಬಿಟ್ಟು ಈಗ ಏರೋಯ್ತದ.
ಹ್ಞೂ.
ಎಷ್ಟು ಟೈಮು ಇನ್ನು? ಆಮೇಲೆ ಕೇಳ್ತೀನಿ ಅವು ಯಾವಾಗ ತಗೋಬ ಅಂತ ಅಂದರು ಅವಾಗ.
ಹ್ಞೂ.
ಇದು ಸಾರು ಮಸಪ್ಪು ಚೆನ್ನಾಗಿ ಮಾಡಿದೀಯಾ?
ಬಸಪ್. ಅವತ್ತ ತಿಂದಲ್ರಿ.
ತಿನ್ನುವಂಗೆ ಎಲ್ಲ ನನಗೇನೋ ತಿನ್ನುವಂಗೆ ಆಗಲಿಲ್ಲ ಅದು.
ಹಾಂ. ನನ್ಗೆ ಹೇಳಿಲ್ವಾ, ಟೊಮೊಟೊ ಇಲ್ಲ ಅಂದ್ರೆ ಅದು ಹುಳಿ, ಸೊಪ್ಪಿಗೆ ಹುಳಿ ಅಂಶ ಇಲ್ಲ ಅಂದ್ರೆ ಸಾರು ಏನು ಚೆನ್ನಾಗಿ. ನಾನು ಅದಕ್ಕೆ 9 ಗಂಟೆ ಗಂಟ್ಲು ಮಾಡ್ದೇನೆ ಕೂತಿದ್ದು.
ಹ್ಞೂ
ನಾನು 8 ಗಂಟೆಗೆ ಸಾಂಬಾರು ಮಾಡುವೆ ಟೊಮೊಟೊ ಇದ್ದಿದ್ರೆ. ಹಾಂ.
ಹಾಂ, ಅಲ್ಲಿ ಕೊಡದೆ ಹೋದ್ರಲ್ಲ ಏನು ಮಾಡೋಕ್ಕದದು?
ಏ ಹಾಂ, ಎಲ್ಲ ಕದ್ದಾರ ಕಿತ್ಕೊಬರ್ಬೇಕಾಯ್ತು ಯಾರ ಕದ್ದೆಲ್ಲನೂ.
ಕದ್ದಿ ಯಾರ ಗದ್ದೆಗೆ ಹೋಗೋಣ ಈಗ ಇಲ್ಲಿ ಕೆಲಸ?
ಏ ಇದೇ ಮಾಡ್ರಳ್ಳಿ ಇಲ್ವಾ, ಇದಿಲ್ವಾ, ಪಕ್ಕದಲ್ಲಿ ಎಲ್ಲ ಹಾಕಿದ ಕದ್ ಕಿತ್ಕೊಂಬಂದ್ಬಿಡ್ಬೇಕಾಯ್ತು.
ಓ ಅದೇ ಕಲ್ ತಕ ಹೊಡಿತಾರೆ.
ಏನ್ ನಮ್ಮೂರಲ್ಲಿ ಮಾತ್ರ ಅಯ್ಯೋ ಕೆಂಪಣ್ಣ ಕಿತ್ಕೋಗು ಅಂತಾರೆ ನೀನ್ ನೋಡಿದ್ರೆ.
ಹಾಂ, ಓ ಕಿತ್ಕೊ ಹೋಗು ಅಂತಾರೆ ಈ ರೇಟಲ್ಲಿ.
ಹಾ ಹಾ.
ನಡಿಯೋಣ ಆಚೆಗೆ ಅಂತಾರೆ.
ವಾ, ಅಷ್ಟೊಂದು ರೈಟ್ ರೈಟು ಇದು ಗಗನಕ್ಕೆ ಏರ್ತದೆ.
ಓ ನಡಿಯೋಣ ಆಚೆಗೆ, ಗದ್ದಿಂದ ಆಚೆಗೆ. 1,500 2,000 ಕ್ರೇಟು, ನಡಿಯೋಣ ಗದ್ದಿಂದ ಆಚೆಗೆ ಅಂತಾರೆ.
ಹ್ಞೂ, ರೇಟ್.
ಹಾಂ, ಮಾಡಿ ಮಡ್ಗವಳೆ ಹೆಂಗೋ ಅದು ಹೆಂಗೆ ಹೆಂಗೆ ತಿಂದಾರ ಏನು ತಿಂದಾರ ಕಾಣೆ. ಲಾಲಿಪಾಪು, ಟೀ ಪೌಡ್ರು ಏನೇನೋ ಮಡ್ಗವಳೆ. ಇಲ್ಲಿ ಬೀರಲ್ಲಿ ಏನೇನು ಕೊಳಿತಾ ಅದಾವ ಕಾಣೆ.
ಏ ಕೊಳಿ ಅಂತವೇನಿಲ್ಲ ಅಲ್ಲಿ, ಹುಳಿ ಮಾಡಕ್ಕಾಳು ಫ್ರಿಜ್ಜಿಗೆ ಮಾಡ್ಬೇಕು ಸದ್ಯಕ್ಕೆ.
ಹಾಂ, ಓಹೋ ಓಹೋ,
ಹೆಂಗಿರು ಮಾಡಿದ್ರೆ ಏನು ಕೊಳೆ ಅಂತವಿಲ್ಲ, ಎಲ್ಲ ಹೊಸ್ತ.
ಮೊಳಕೆ ಚೆನ್ನಾಗಿ ಬಂದಿದ್ದಾವ?
ಹ್ಞೂ, ಚೆನ್ನಾಗಿ ಬಂದವೆ.
ಏನೇನು ಹಾಕಿದೆ?
ಕಡಲೆಕಾಳು, ಬಟಾಣಿ.
ಕಡಲೆಕಾಳು, ಬಟಾಣಿ. ಎಂಥ ಕಡಲೆ ಅವು?
ಹ್ಞೂ.
ಓ, ಅದರಿಂದ ಯಾವ ಕಡಲೆ ಮಾಡೋರು?
ಏ ಕಡಲೆಕಾಳು.
ಎಂಥ ಕಡಲೆ ಹೇಳಲಿ ಅವು?
ಇದು ಮಾಮೂಲಿ ಬೇಳೆ ಮಾಡ್ತಾರೆ.
ಗೊತ್ತಿಲ್ಲ ಅಂತ ಹೇಳು. ಅಲ್ಲಿ ಬೇಳೆ ಮಾಡೋರಂತೆ, ಕಡಲೆ ಬೇಳೆಯ.
ಏ ಬೇಳೆ ಇದು ಕಡಲೆಬೇಳೆ. ಅದೇ ವಡೆ ಮಾಡ್ತಾರಲ್ಲ ನೋಡು, ಅದು ಮಾಡ್ತಾರೆ.
ಇನ್ನೇನ್ರಿ?
ಹುರ್ಗಡ್ಲೆ.
ಹ್ಞೂ, ಹುರ್ಗಡ್ಲೆನೂ ಆಯ್ತವೆ.
ಹಾಂ, ಹುರ್ಗಡ್ಲೆನೂ ಹಾಂ
ಹ್ಞೂ, ಕಾಯಿ ಕಡಲೆಬೇಳೆ ಬರೀಕಿಲ್ವಾ, ಅವು ಆಯ್ತವೆ, ಎಲ್ಲ ಒಂದೇ ಥರ.
ಹಾಂ ಹೂವೇ ಹಾಂ
ಅವ ಅದೇನೋ ಬಿಸಿ ಮಾಡಿ ಇದು ಮಾಡಾರೇನೋ ಹುರ್ಗಡ್ಲೆಗೆ.
ಹಾಂ
ಇವು ಮಾಮೂಲಿ ಇದ್ರಂಗೆ ಬರ್ತವೆ, ಗಟ್ಟಿ ಬೇಳೆ ಹೆಂಗೆ ಬರ್ತವೆ ಹಂಗೆ ಇವು ಗಟ್ಟಿ ಆಯ್ತವೆ.
ಹಾಂ ಹಾಂ.
ಹ್ಞೂ,
ಆದರೂ ಒಟ್ಟಿನಲ್ಲಿ ಹಿಂಗೆ ಮಳೆ ಬಂದಂಥ ಕಾಳನ್ನ ಸಾಂಬಾರು ಅತಿ ಸಾಂಬಾರಿಗೆ ಉಪ್ಸಾರ್ಗಾಗಿರ್ಬೋದು, ಹುಳಿ ಸಾಂಬಾರ್ಗಾಗಿರ್ಬೋದು, ಮಾಮೂಲಿ ಒಂದು 4 ಬೆಳ್ಳುಳ್ಳಿ ನಜ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಈ ಕಾಳು ಹಾಕ್ಬಿಟ್ಟು ಹುರಿದ್ಬಿಟ್ಟು ಉಪ್ಸಾರು ಮಾಡಲಿ, ಸಖತ್ತಾಗಿರ್ತದೆ ಟೇಸ್ಟು. ಆಮೇಲೆ ಹುಳಿ ಸಾರಿಗಂತೂ ಬದನೆಕಾಯಿ ಇವೆಲ್ಲ ಕೂದಾಕ್ಬಿಟ್ಟು ಮಾಡಿದ್ರೆ ಹುಳಿ ಸಾರುವೆ ಸಖತ್ತಾಗಿರ್ತದೆ. ಏನೋ ನೆಕ್ಸ್ಟ್ level taste, next level taste ಒಂಥರ.
ಹುಳಿ ಸಾರಿಗಿಂತ ನಂಗೆ ಉಪ್ಸಾರು ಇಷ್ಟ.
ಈ ಮೊಳಕೆ ಬಂದಿರೋ ಕಾಳಲ್ಲಿ ಸಾಂಬಾರು ಮಾಡಿದಷ್ಟು ತುಂಬ ಚೆನ್ನಾಗಿರ್ತದೆ.
ಹಾಂ, ಹ್ಞೂ
ಈಗ ಮಸಾಪ್ ಮಾಡೋಳೆ ಮಾಮೂಲಿ ಲೇಬರ್ಸು ಇನ್ನು ವರ್ಕ್ ಮಾಡ್ತಾರಲ್ಲ ಅವ್ರಿಗೆ ಅಕ್ಕಿ ಹಾಕ್ಬಿಟ್ಟು ಹಂಗೂ ಮುದ್ದೆ ಮಾಡಮ್ಮ ಅಂತ ಕೇಳ್ದೆ, ಮುದ್ದೆ ಏನು ಬೇಡ ಅಂತಂದವ್ರೆ. ಬರೀ ಅನ್ನ ಮತ್ತು ಮಸಾಪ್ ಸಾಂಬಾರು. ಈಗ ನಾಳೆಗೆ ಮಾಡು ಇವಾಗ ಹಾಕ್ಬಿಟ್ಟು ಸಖತ್ತಾಗಿ ಮಾಡಬೇಕು ಹಂಗೆಯ.
ಹ್ಞೂ, ಒಂದೇ ಸಲ ಮಾಡ್ತೀನಿ. ಹ್ಞೂ,
ಒತ್ತರಿಗೆ ಬೇಕಾದ್ರೆ ನಾಷ್ಟ ಎಲ್ಲಿಂದಾರ ನಾಷ್ಟ ತಂದು ಕೊಟ್ಬಿಡ್ತೀನಿ.
ಯಾಕೆ ಪುಳಿಯೋಗರೆ ಮಾಡ್ತೀನಿ ಬಿಡು.
ಪುಳಿ ಒಗ್ಗರೆಯೇ ಬೇಡ, ಪುಳಿ ಒಗ್ಗರೆ ಮಧ್ಯಾಹ್ನಕ್ಕೆ ಚೆನ್ನಾಗಿ ಮಾಡು ಟೇಸ್ಟಾಗಿ. ಈ ಸಾಂಬಾರನ್ನ ಇರೋ ತರಕಾರಿ ಪರ್ಕಾರಿ ಎಲ್ಲ ಕೂದಾಕ್ಬಿಟ್ಟು
ಹ್ಞೂ, ಎಲ್ಲ ಉದುರ್ಸಾಕ್ಬಿಡ್ತೀನಿ. ಅಲ್ಲ, ಬದ್ನೆಕಾಯಿ ಎಲ್ಲ ಉತ್ತರ್ಸಾಕ್ಬಿಡ್ತೀನಿ ಅನ್ನಕ್ಕೆ ಹೋಗು, ಉದುರ್ಸಾಕ್ಬಿಡ್ತೀನಿ.
ಉದುರು ಸಾಕ್ಬೇಡ, ಉತ್ತರ ಸಾಕು. ಹಾಂ ಹಾಂ ಈ ಮುಖ ಅದೇನೋ ಈ ಮುಖ ಮಾತಾಡ್ತದೆ.
ಅದು ಇಲ್ಲಿ ಟೊಮೊಟೊ ತಗೊಬಂದು ಕೊಡು ನನಗೆ.
ಹಾಂ ಹಾಂ
ನನಗೆ ಜಾಸ್ತಿ ಮಾತಾಡ್ಬೇಡ ನೀನು. ಟೊಮೊಟೊ ಇಲ್ಲ ನಾನು ಅಡುಗೆನೇ ಮಾಡೋದಿಲ್ಲ.
ಓ ಹಾಂ
ಹಾಂ, ಏನಿದ್ರೇನು ಹುಳಿ ಬಿಡ್ಬೇಕು ಫಸ್ಟು ಸಾರಿಗೆ.
ಹಾಂ.
ಹಾಂ, ಹುಣಸೆ ಹುಳಿ ಬೇಡ, ಅದು ಅದು ಎದುರಿ ಗ್ಯಾಸ್ಟ್ರಿಕ್ಕು.
ಹುಣಸೆ ಹುಳಿ, ಹುಣಸೆ ಹುಳಿ ಬೇಡವಾ? ಎದುರಿ ಗ್ಯಾಸ್ಟಿಕ್ಕು, ಎದುರಿ ಗ್ಯಾಸ್ಟಿಕ್ಕು.
ಹ್ಞೂ, ಟೊಮೊಟೊ ಒಂಚೂರು ಶೀತ ಆದ್ರೂ ಉಪ್ಪು ಖಾರ ಹಾಕಿರ್ತೀವಲ್ಲ, ಏನು ಅನ್ಸಿಕ್ಕಿಲ್ಲ.
ಹಾಂ, ಏನು ಅನ್ಸಿಕ್ಕಿಲ್ಲ.
ಅದು ಶೀತ ಅದು ಒಂದು ಇದರಲ್ಲಿ ಅಂದರೆ ನಾವು ಒಂದು ಮೀಡಿಯಮ್ ಆಗಿ ಹಾಕ್ತೀವಿ, ಜಾಸ್ತಿ ಹಾಕಿಕ್ಕಿಲ್ಲ ಟೊಮೊಟೊವ.
ಹಾಂ ಹಾಂ. ಹೋಗ ಮುಖ, ಹೋಗ ಹೊಡ್ಕೋಗ, ಊಟ ಹೊಡ್ಕೋಗ ಮುಖ, ಹೋಗ ಮುಖ.
1 ಗಂಟೆಗೆಯಾ?
ಹಾಂ, ಒಂದುವರೆಗೆ.
1:30 ಕೊಡ್ತೀನಿ ಬಿಡು. ಹಾಂ, ಅವ್ರು ಬರೋದೇ ಅರ್ಧ ಗಂಟೆ, 2 ಗಂಟೆಗೆ ಅವ್ರು ಉಣ್ಣೋದು.
ಹಾಂ ಹಾಂ
ನಾನು ಹೇಳ್ತೀನಿ ನೋಡು, ಕೈ ಕಾಲು ತೊಳ್ಕೊಂಡು ಬರೋದೇ 2 ಗಂಟೆಗೆ.
ಹಾಂ ಹಾಂ. ನೀರು ಫಿಲ್ಟ್ರ್ ನೀರು ತಂದು ಮಡ್ಗೀನಿ, ಹೆಂಗಿದ್ರು ನೀರಿಂದೇನಿಲ್ಲ.
ಹಾಂ, ಹ್ಞೂ, ತಟ್ಟೆ ಅದನ್ನೇ ಕೇಳೋದು ನಾನು.
ತಟ್ಟೆ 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 ಅಲ್ಲೇ ಎಲೆ ಅಲ್ಲೇ ತಗೊಂಡೋಗ್ತೀನಿ ಅಂಗಡೀಲಿ.
ಹ್ಞೂ
ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಇಲ್ಲಿ ತಟ್ಟೆನೂ ಇಲ್ಲ.
ಹ್ಞೂ, ಅವೇ ನಾಲ್ಕು ತಟ್ಟೆ.
ಅಲ್ಲಿ ಹೆಂಗಿದ್ರು ಇದು ಅಡ್ಜಸ್ಟ್ ಆಯ್ತವೆ. ಅಲ್ಲಿ ಎಲೆ ತಗೊಂಡವ್ರು ಇನ್ನೂ ದಿನ ಬರ್ತಾ ಇರ್ತಾರಲ್ಲ.
ಹ್ಞೂ
ಏನು ಮುದ್ದೆ ಏನು ಅಲ್ವಲ್ಲ, ಮಾಮೂಲಿ ಅನ್ನ ಎಲೆ.
ಹ್ಞೂ, ದಿನ ಎಷ್ಟು ದಿನ ಬಂದಾರೀಗ?
ಈಗ ಎಷ್ಟು ದಿನ ಆದದೋ ಗೊತ್ತಿಲ್ಲ ಅವ್ರ ಕೆಲಸ.
ಹಾಂ, ವಾ, ನಾನು ಅದಕ್ಕೆ ಫಸ್ಟು ಖಾರ ಪುಡಿ ಹೊಡಿಸ್ಕೊಬಂದ್ಬಿಡೋದ ಅಂತದ್ದು ನಾನು.
ಇವತ್ತು ಎಷ್ಟು ಮುಗಿಸರ್ ನೋಡಬೇಕು. ಖಾರದ ಪುಡಿ ಸಾಮಾನು ಬೇರೆ ತರಬೇಕು, ಖಾರದ ಪುಡಿ ಖಾಲಿ ಆಗದೆ.
ಹ್ಞೂ, ಹೇಳಿದ್ರೆ ಅರ್ಥವೇ ಆಯ್ತಾ ಇಲ್ಲ ನಿನಗೆ.
ಅವು ತಗೊಬಂದು ಒಣಗಿಸಿ ಅವು ಪುಡಿ ಮಾಡಿಸಿ.
ಆಳುಗಳು. ಹ್ಞೂ,
ಹಾಂ, ಇಲ್ಲೇ ಒಣಗಿಸು, ತಗೊಬತ್ತೀನಿ ಅತ್ತಾಗೆ.
ಎಲ್ಲಿ?
ನಮ್ಮ ಮಡಿ ಮೇಲೆ ಒಣಗಿಸು.
ಹ್ಞೂ,
ಏನಾರು ಹಾಕ್ಬಿಟ್ಟು ಹೊಟ್ಟಿಲಿ ನಮ್ಮ ಮಟ್ಟಿ ತವಿ ಇನ್ನೇನು ಮಾಡಿ.
ಏ ಘಾಟು ಆಯ್ಕಿಲ್ಲ, ಆಯ್ಕಿಲ್ಲ ಘಾಟು.
ಏನು ಘಾಟ ಹಾಕಿಲ್ಲ.
ಅಲ್ಲಿ ಮತ್ತೆ ಹೊಡಿಸ್ಕೊಡ್ತಾಳೆ.
ಓ, ಅಲ್ಲಿ ಉರ್ದಿ ಉರ್ದಿ ಅವೆಲ್ಲನೂ ಉರ್ದಿ ಘಾಟು ಐಕಿಲ್ವಂತೆ.
ಘಾಟು ಐಕಿಲ್ಲ ಇಲ್ಲ ಕೆಂಪು ಹೊಡಿಸ್ಕೊಡ್ತಾಳೆ, ನೀವು ಮತ್ತೆ ತಗೋಕೊ.
ಹ್ಞೂ, ಕಷ್ಟ ಅಂದ್ರೆ ಐಕಿಲ್ಲ ಐಕಿಲ್ಲ. ಹಾಂ, ಅದೇ ಏನು ಮಾಡಿರಿ?
ಘಾಟು ಕಣೋ, ಹಾಕ್ಸಿ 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 ಬರೀ ಮೆಣಸಿಕಾಯಿ ಒಣಕ್ಕೂ ಕಾಯ್ಕಿಲ್ಲ.
ಹಾಂ, ಓ, ಇವಳಿಗೇನು ಅಂತಂದರೆ ಎಲ್ಲ ರೆಡಿಮೇಡ್ ತಗೊಬರ್ಬೇಕು, ಏನೋ ಆದಂಗೆ ಬಂದಂಗೆ ಮಾಡ್ತಾಳೆ.
ಏ ಯಾಕೆ, ಆಮೇಲೆ ಆಮೇಲೆ ನಾವೇ ಹೊಡಿಸ್ಕೊತೀವಿ, ನಾವೇ ಹೊಡಿಸ್ಕೊತೀವಿ ಆಮೇಲೆ ಆಮೇಲೆ.
ಹಾಂ, ಕಷ್ಟಪಡಬೇಕು ಅಂದರೆ ಐಕಿಲ್ಲ. ಹ್ಞೂ, ಆಮೇಲೆ 50 ವರ್ಷ ಆದಮೇಲೆ.
ಹ್ಞೂ ಹ್ಞೂ
ಈಗ ಹುಡುಗಿ ಆಗಿದ್ದಾಗ ಐಕಿಲ್ಲ ಕಷ್ಟ, ಮುದುಕಿ ಆಗೋಗಿ ಕುತ್ಕೊಬಿಡ್ತಾಳಲ್ಲ ಮೂಲೆಗೆ, ಅವಾಗ ಮಾಡ್ತಾಳೆ.
ಮುದ್ಕೆಲ್ಲ ಇವಾಗ ನಮ್ಗೆ ಎಷ್ಟಾಗಿದ್ದದ ಏಜು, ಇನ್ನು ನಾವು ಹುಡುಗಿರು.
ಹ್ಞೂ, ಅಯ್ಯೋ ಹುಡುಗಿರಾ?
ಹ್ಞೂ, ಆಂಟಿ ಇರೋದ್ಮೇಲೆ ಹೊಡಿಸ್ತೀವಿ.
ಆಂಟಿರಾದ್ಮೇಲೆ ಹುಡುಗಿ ಅಂತೆ. ಆಯ್ ಎರಡು ಮಗ ಆಗವೆ ಬಡ್ಡಿಲಿ ಹೇಳ್ತಾ ನೋಡು, ಆಂಟಿ ಆಮೇಲಂತೆ, ಮುದುಕಿರಾದ್ಮೇಲೆ ಆಂಟಿ ಆಗದಂತೆ, ಈಗ ಹುಡುಗಿ ಅಂತೆ.
ಅದೇ ಮಕ್ಳಾಗದೆ ಅದಕ್ಕೆ. ಹ್ಞೂ ಹ್ಞೂ, ಅವಾಗ ಹೊಡಿಸ್ಕೊತೀವಿ.
ತಿರ್ಗಾ ಅಲ್ಲೇ ಈಗ ಸುಂಕತಣ್ಣವ್ರಿಗೆ ಒಡ್ಡಾಡ್ಸಿದ್ರು. ಸುಂಕತಣ್ಣವ್ರಿಗೆ ಹೋಗಿ ಅವೇನೇನೋ ತಗೊಬಂದೆ. ಅಲ್ಲೋ ಈ ತಗೋ ಟೊಮಟೊ ಟೊಮಟೊ ಅಂತ ಬಡ್ಕತ್ತಿದ್ದಲ್ಲ.
ಏನು?
ಹಾಂ, 50 ರೂಪಾಯಿ ಕೊಡ್ತೀನಿ ನೀ ಅರ್ಧ ಕೆಜಿಯ.
ಹ್ಞೂ.
ಹಾಂ, ತಗೋ ತಗೋ ಸಿರಪ್ಪು ಐಕ್ಳಿಗೆ. ಎಲ್ಲನೂ ಒಂದಲ್ಲ ಒಂದಲ್ಲ, ಅದು ಇದು ಅದು ಇದು ಅದು ಇದು ಹೇಳ್ತಾರದೇ ತಗೋ ಬರ್ತಾರದಯ್ಯ. ದಿನ ಒಂದು ವಾರಕ್ಕೊಂದು ಅವೇ 4 ವಾರ 5 ವಾರ ಆಗಬೇಕು ಟೊಮೊಟೊ ಅರ್ಧ ಕೆಜಿ.
ಓಹೋ, ಓ, ಇದೊಂದು ಮೂರು ಟೊಮೊಟೊ.
ಹಾಂ, 4-5 ವಾರ ಮಾಡು. ಏನು ಕಮ್ಮಿ ದುಡ್ಡಾ? ಹಾಂ, ಹುಳಿ ಟೊಮೊಟೊ.
ನಾನೇನು ಒಂದೇ ಒಂದು ಹಾಕ್ತೀನಿ, ಸಾರು ರುಚಾಕ ನನಗೆ ಗೊತ್ತಿಲ್ಲ.
ಹ್ಞೂ, ಹಾಕು. ಒಂದ 4 ಭಾಗ ಮಾಡು, 4 4.
ಹ್ಞೂ, ಓಹೋ, ನಿನ್ನಂತ ಬಿಟ್ನ ಆಗ್ಬಿಟ್ರೆ ಆಮೇಲೆ ನಾನು ಹಾಕ್ತೀನಿ.
ಹ್ಞೂ
ಸಾಂಬಾರು ಚೆನ್ನಾಗಿಲ್ಲ ನಾನು ಕೇಳಂಗಿಲ್ಲ, ಹೆಂಗಿದ್ರು ತಿನ್ಬೇಕು.
ಹ್ಞೂ, ಆಯಿತು ಆಯಿತು ಆಯಿತು, ಹೆಂಗಿದ್ರು ತಿನ್ನಿ, ನಾನು ಹೆಂಗಿದ್ರು ತಿಂತೀನಿ, ಎಲ್ಲಿ ತಿನ್ಬೇಕಲ್ಲಿ ತಿಂತೀನಿ.
ಹಾಂ, ನೀನು ಹೋಟ್ಲು ಹೊಂಟೈತಿ ಈಗ, ನನಗೆ ಗೊತ್ತು ನನಗೆ.
ಅಡ್ಕೋ ಅಡ್ಕೋ ಅಡಕ್ ತಗೊಂಡವ ತಗೋಬಾ ಪಟಪಟ್ನೆ.
ಆಲೆ ಅಡ್ಗೆ ಮಾಡ್ತೀನಿ.
ಹಾಂ, ನೋಡಿ ಇದು ನಮ್ಮ ಪಾಡು. ಒಂದು ಹೆಂಗೆ ಅಂತಂದರೆ ಒಂದು ಗೋಡೆಗೊಂದು ಚೊಂಬು ನೀರು ಹಾಕೋರು ಇಲ್ಲ, ಇಲ್ಲ ಅಂತಂದರೆ ಊಟ ತಗೊಬಂದು ಕುಡಿಕಿಲ್ಲ. ಎಲ್ಲ ನಾವೇ ಮೇಂಟೈನ್ ಮಾಡಬೇಕು. ಒಂದು ಮೊಳೆಗೂ ಓಡಾಕಬೇಕು, ಊಟಕ್ಕೂ ಓಡಾಕಬೇಕು, ಕಾಫಿಗೂ ಓಡಾಕಬೇಕು, ಕ್ಯೂರಿಂಗ್ ತವಿಂದ ಹಿಡ್ದು ಪ್ರತಿಯೊಂದಕ್ಕೂ A to Z ಮನೆ ಕೆಲಸ ಏನು ನಡೀತದ ಪ್ರತಿಯೊಂದಕ್ಕೂ ಒಬ್ಬನೇ ಹಿಂಗೆ ಓಡಾಡಬೇಕು. ಊಟ ಹೊತ್ಕೊಂಡು ಅಲ್ಲಿ ಪ್ರತಿಯೊಂದಕ್ಕೂ ಹಿಂಗೆ ಓಡಾಡಬೇಕು. ಇದು ನನ್ನ ಪರಿಸ್ಥಿತಿ. ದೊಡ್ಡ ದೊಡ್ಡ ಬಿಲ್ಡಿಂಗು ಕೋಟಿ ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟೋರು ಹಿಂಗೆ ಶ್ರಮ ಪಟ್ಟಿರಿಕ್ಕಿಲ್ಲ ಅನ್ಕೋತೀನಿ. ಬಣ ಬಣ ಊಟ ಮಾಡೋರೇ. ಈ ಖಾರದ ಪುಡಿ ಸಾಮಾನಾದರೆ ಇಂತಿಂಥದ್ದೇ ಹಾಕೋರಿ ಅಂಗಡೀಲಿ ಅಂತ ಕಂಡುಹಿಡಿಬೋದು. ಇವ್ರು ಬರ್ದಿರೋ 151 ಐಟಮಲ್ಲಿ ಅವ್ರು ಯಾವ್ದು ಹಾಕಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಾಯ್ಕಿಲ್ಲ, ಯಾವ್ದು ಹಾಕವ್ರೆ ಯಾವ್ದು ಬಿಟ್ಟವ್ರೆ ಅಂತ. ಅದು ನೀವು ಹಾಂ 51 ಐಟಮ್ ಏನೋ ಟೋಟಲು ಬರೆದಿದ್ದು.
ನಾವು ಬರ್ದಿರೋ ಐಟಮ್ಗಳು ಗೊತ್ತಾಗೋಯ್ತದಲ್ಲ. ನಾವೇನೇ ಬರೆದ್ರು ನಮ್ಗೆ ಗೊತ್ತಾಗೋಯ್ತದೆ.
ಹಾಂ, ಊಟ ಕೊಟ್ಟಾಯಿತು. ಈಗ ಹೋಯ್ತಾ ಇರೋದು, ಇನ್ನೂ ಊಟ ಮಾಡಿಲ್ಲ, ನಾನು ಊಟ ಮಾಡಬೇಕು. ಫೈನಲಾಗಿ ಊಟ ಕೊಟ್ಬಿಟ್ಟು ಬಂದಾಯಿತು. ಏನು ಮಿಕ್ಕಿಲ್ಲ ಕಲೈ?
ಹ್ಞೂ, ಕರೆಕ್ಟಾಗಿ ಅಲ್ಲಿ ಬಿಡು, ಅಲ್ಲಲ್ಲಿಗೆ.
ಹ್ಞೂ, ಸಾರು ತಿರೋಗದೆ ಅಣ್ಣ ಅಷ್ಟೇ ಯಾಕೋ ನಾಳೆಕ್ಕೂ ಕರೆಕ್ಟಾಗಿ ಅಳತೆಗೆ.
ಹ್ಞೂ ಹ್ಞೂ, ಅಲ್ತಿಗೆ
ಅಲ್ಲಿ ಊಟ ಇಕ್ಕದು ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು ಪಾಪ ಅವೆಲ್ಲ ಸುಮ್ಮನೆ ಊಟ ಇಕ್ಕದೆಲ್ಲ ತೋರ್ಸೋದು ಬೇಡ ಅಂದ್ಬಿಟ್ಟು ಅವೇನೋ ಅಲ್ಲಿ ವಿಡಿಯೋ ಮಾಡಲಿಲ್ಲ.
ಹಾಂ,
ಓಯ್ ಹೋಗಿ ಊಟ ಹಾಕವ, ಏನು ವೇ ಅಂತದಿ ತಗಬಾ ಹೋಗಿ.
ಹಾಕೊಡ್ತೀನಿ ಇರೋ ಸುಮ್ಮನೆ. ಅಯ್ಯೋ,
ಯಾವ್ದಿದು ಇದು?
ಪೇಂಟ್ ಹೊಡಿಬೇಕಾದ್ರೂ ಇದೇ ಥರ ಅಲ್ವಾ? ಹಾಂ, ಅಲ್ಲಿ ಕೆಲಸ ಈ ಥರ ದಡಿಗೆ ದಾರ ಕಟ್ಕೊಂಡು ದಾರದ ಮೇಲೆ ಕುತ್ಕೊಂಡು ಕೆಳಗೆ ಬರುವಂಥದ್ದು. ಗಿಲಾವ್ ಮಾಡಬೇಕಾದ್ರೆ ಕಾಲಾವಧಿ ಇರ್ತವೆ, ಕಾಲಾವಧಿ ಎಲ್ಲ ತೆಗೆದಾದ್ಮೇಲೆ ಈ ಥರ ಅವಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಇರಬೇಕು, ಆ ಥರ ಎಲ್ಲ ಬರಬೇಕು ಅಂತ ಅಂದ್ರಂತೂ. ನೋಡಿ ಈಗ ಅವ್ರು ಬರ್ತಾರೆ. ಆದರೂ ಕೆಲವರು ನಮಗಂತೂ ಭಯ ಆಗನಪ್ಪ. ಈಗ ಮತ್ತೆ ಸುಂಕತಣ್ಣವ್ರಿಗೆ ಹೋಗ್ಬೇಕು. ಯಾವ 2 ಬಾಯಿ ನೋವು ಕೊಟ್ಟಿದ್ದಾರಂತೆ, 3 ಬಾಯಿ ನೋವು ಬೇಕಂತೆ, 1 ಇಂಚ್ ನೋವು. 10 ಕಿಲೋಮೀಟ್ರ್ ಇತ್ತಿಂದ ಇದು, ಹತ್ತಿಂದ ಇದು, ಒಂದು ಮೊಳೆಗೂ ಓಡಾಡಬೇಕು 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 ಹಿಂಗೆ. ಈಗ ತಿರ್ಗಾ ಸುಂಕತಣ್ಣವ್ರಿಗೆ ಓಡಿಸಿದ್ರು, ಅದಕ್ಕೆ ತಗೊಂಬಂದ. ಈಗ ಹೆಂಗಿದ್ರು ಹೋಗಿದ್ನಲ್ಲ ಸುಂಕತಣ್ಣವ್ರಿಗೆ ಅಂದ್ಬಿಟ್ಟು ಕಾಯಿಸು ಪಡಪಡ್ನ ಟೀಯ.
ಕಾಯಿಸ್ಕೊಡ್ತೀನಿ ತಗಾರೋ.
ಹಾಂ, ತಿಂಡಿ ತಿಂಡಿ ತಂದಿನಿ, ತಿನ್ನವ ನೀನು.
ಓ
ಏನಪ್ಪ ಅದು? ಬೆಣ್ಣೆ ಬಿಸ್ಕೆಟು.
ಕೊಡವ. ವಾ ಇದುವೇ ವಾ ವಾ
ನನ್ಗೊಂದು ಕೊಡವ. ಆ ಪ್ಯಾಕೆಟ್ ಕೊಡು, ಕೆಳಗೆ ಮಡಗಿದ್ದೀರ ಅದು ಕೊಡು, ನೋಡ್ತೀನಿ ಅದು ಹೆಂಗಿದೆ ಟೇಸ್ಟ್. ಹಾಂ, ಅದು ಕೊಡೋದು ಕೊಡು, ಇದು ತಿನ್ನು ಅದ ನೀನು.
ವಾ ವಾ ಅಂತದಲ್ಲ ಸೋಂಪುಡಿ.
ಓ, ಬಿಸ್ಕೆಟು ಕಲ ಇದು ಕಲ ಇದು ಕಳ್ಳೆ ಚಕ್ಕೆ ಇದು.
ಕಳಿ ಚಕ್ಕೆ ಅದು ಬಿಸ್ಕೆಟ್ ಅಲ್ಲ.
ಹಾಂ, ಅದು ತಿನ್ನು, ಇದು ಬೇಡ, ಇದು ಸೋಂಪಪ್ಪಡಿ ತಿನ್ನು. ಅಲ್ಲೇ ರೆಡಿ ಆಗೋದ, ಇವನೇ ಟೀ ತಗೊಂಬಂದನಂತೆ. ಕಳ್ಳ ಯಾಕೆ ಬರ್ತಾವನೆ ಅಂದರೆ ನನಗೂ ಟೀ ಕೊಡ್ತಾರೆ ಅಂತ. ಎಷ್ಟಿದದು ಟೀ, ಎಷ್ಟು ಜನ ಇದ್ದಾರು ಅಲ್ಲಿ ಅಂತ ಕೇಳ್ಕಂದ ಆಲೆಯ. ನಿಂಗೂ ಟೀ ಬೇಕಾ?
ಇಡಿಲ್ಲ ಓಯ್ ಅಯ್ಯ ತಕೋ ತಕೋ, ಹೋಗ್ಬೇಡ ನೀನು, ಅಸ್ಲಿನ ತಕ ಬಾ ಇಡಿಕ್ವಾ
ಇಲ್ಲೇ ಕುಡಿ ಅಪ್ಪ.
ತಿನ್ನಿ
ಇಲ್ಲೇ ಇರಪ್ಪ, ಕುಡಿದ್ಬಿಟ್ಟು ಟೀ ಕುಡಿದ್ಬಿಟ್ಟು ಇಲ್ಲೇ ಇರು.
ಬರ್ತದೆ ಅಪ್ಪ ಕೊಟ್ಬಿಟ್ಟೆ
ಹಾಂ, ಹೋಗಿ ನೀನೇ ತಗೊಂಡೋಗಿ ಕೊಟ್ಬಿಟ್ಟು ಕುಡ್ಕೊಂಡು ಬರೋಗು.
ಹೋಗು.
ಹೊಂಟೈತಾನೆ ಅಲ್ಲಿ, ಅಲ್ಲಿ ಹೊಂಟೈತಾನೆ,
ಹ್ಞೂ ಎದ್ರು ಕರಿಕಿಲ್ಲ ಇವನು, ಎದ್ರಿಕಿಲ್ಲ ಇವನು ನನ್ನ ಮಗ. ಸೈಡಲ್ಲೇ ಹೋಗ್ಬೇಕು.
ಹೊಂಟೆ ಹೋಯ್ತದ ಇದು.
ಟೀ ಕುಡ್ಕೊ ಆಯ್ತು ಹೋಗುವೆ. ಟೀ ಕುಡಿ, ಅಲ್ಲಿ ಕುಡಿಬೇಡ, ಇಲ್ಲಿ ಕುಡ್ಕೊ ಟೀಯ.
ನಡಿಯವ, ನಾನು ಬರ್ತೀನಿ ನಡಿ ಮಗನೇ. ನಡಿ ತಗ ನಡಿ. ಎಲ್ಲಿದ್ದಾರೆ ಅವರು? ಒಳಗಿದ್ದಾರಾ? ನೋಡ್ದ ನೀನು? ಯಾವಾಗ ಬಂದಿದೆ? ಈಗ? ಓ, ಅವಾಗ ಬಂದಿರ್ನಿಲ್ವ ನೀನು? ಈಗ ಬಂದ? ಹಾಂ, ಆಯ್ತು ನಡಿಯವ, ಹೋಗು. ಓ, ಇಲ್ಲಿಯಾ? ಲೋಟ ಎಲ್ಲಿದ್ದಾವೋ? ಅವು ಒಳಗೆ ಇದ್ದಾವ? ಓ, ನೀನು ಯಾಕೆ ಕೊಟ್ಟಿಯಾ? ಹೋಗು, ಇಲ್ಲ ಬಾ.
ಇನ್ನು ನಾಳೆಗೆ ಹೋಯ್ತಣ್ಣ ಕೆಲಸ? ಇನ್ನೂ 2 ದಿನ ಹಾಂ, ಓಕೆ, ಆಯಿತು.
ಇನ್ನೂ 2 ದಿವಸ ಆಯ್ತದೆ.
ಮಾಡಿ ಮಾಡಿ, ನಿಧಾನಕ್ಕಾದರೂ ನಿಧಾನಕ್ಕೆ ಚೆನ್ನಾಗಿ ಮಾಡಿ. ಅದು ಹೆಂಗೆ ಹೆಂಗೆ ನಿಮ್ಮದೇ ಆದ ಒಂದು ಐಡಿಯಾಗಳಲ್ಲಿ. ವಾ, ನಿನಗೆ ಬೇಡವಾ? ಅಡ್ಡಿಲ್ಲ, ಅಲ್ಲೇ ಕುಡ್ದಲ್ಲ ಒಂದು ಲೋಟವ ನೀನು. ಹ್ಞೂ, ಆಯಿತು.
ನೀನು ಕುಡಿಯಪ್ಪ.
ಬೇಡ ಅವನಿಗೆ, ಈಗ ಕುಡ್ದ, ಈಗ ಕುಡ್ಕೊ ಬಂದ.
ವಾವ್.
ಹುಳಿ ಒಬ್ನೇ ಇರೋದು ನಮ್ಮ ಚಿಕ್ಕಪ್ಪನ ಮಗ.
ಅಕ್ಕ ಕಟ್ಟಿದ್ಯಾ?
ಹಗ್ಗ ಕಟ್ಟಿಲ್ಲ, ಕೆಳಗೆ ಬಿಟ್ಬಿಡು.
ಒಂದು ಕಡೆ ಇಲ್ಲಿ ಹೆಬ್ಬೆಟ್ಟು ಕೊಡ್ತಾಯಿದ್ರು, ಓಡೋಗಿ ಕಾರ್ಡ್ ತಗೊಬಂದು ಮಡಗ್ದೆ. ಒಟ್ಟಿನಲ್ಲಿ ಇಲ್ಲಿ ನಮ್ಮ ಕೂಗ ಗಂಟ್ಲು ಕಾಯ್ಕೊಂಡು ನಿಂತಿರಬೇಕು. ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂತ ಆಡ್ತಾರೆ. ಆ ಸರ್ವರ್ ಯಾವಾಗ ಬರ್ತದೋ ಎಲ್ಲ ಮಾಮೂಲಿ ಅವ್ರ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಹೆಬ್ಬೆಟ್ಟು ಕೊಡೋಕ್ಕೆ ಕಾಯ್ಕೊಂಡು ನಿಂತಿರಬೇಕು. ಒಟ್ಟಿನಲ್ಲಿ ಇವತ್ತಿನ ಲಾಕ್ಸ್ ಇದು. ನಿಮ್ಮ ಪ್ರೀತಿಗೆ ಧನ್ಯವಾದಗಳು. ಬಾಯ್.